ಹಾಂ, ಇದು ಟ್ರೀಟೆಡ್.
ಇದು ಟ್ರೀಟೆಡ್ ಸರ್. Treated sir.
Treated ಎಷ್ಟಿದೆ? ಹದಿನಾರು.
ಇದು ಹದಿನಾರು ಇದೆ ಸರ್.
ಅನ್ಟ್ರೀಟೆಡ್ ಒಂಬತ್ತು ಮಾತ್ರ.
ಒಂಬತ್ತಿದೆ ಸರ್. ಹಾಂ ಸರ್.
ಓಕೆ, ಭಾಳ ಡಿಫ್ರೆನ್ಸ್ ಇದೆ ಹಂಗಾದ್ರೆ.
ಭಾಳ ಡಿಫ್ರೆನ್ಸ್ ಇದೆ.
Thank you. ನಿಮ್ಮ ಹೆಸರಣ್ಣ?
ವೀರೇಶ್ ಸರ್.
ಯಾವೂರು?
ಬಾದ್ನಟ್ಟಿ ಸರ್.
ಹಾಂ, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲಾ.
ಕುರುಗೋಡು ತಾಲೂಕು, ಬಳ್ಳಾರಿ.
ಹ್ಞೂ ಹ್ಞೂ ಗದ್ದೆ ಹಾಕಿರಾ?
ಹಾಂ, ಆಯ್ತು ಸರ್.
ಎಷ್ಟು ದಿನ ಆಯ್ತು ಹಚ್ಚಿ?
ಒಂದು ಇಪ್ಪತ್ತು ದಿನ.
ಇಪ್ಪತ್ತು ದಿನ ಆಗೈತಾ? ಹಾಂ ಹಾಂ. ಹಚ್ಚಿದ ಮೇಲೆ ನಿಮ್ಮ ಗಾಲಿಂಗಪ್ಪ ನಮ್ಮ ಎಂಪ್ಲಾಯ್ ಬಂದು ನಿಮಗೆ ಡೆಮೋ ಕೊಟ್ಟಿದ್ರು.
ಕೊಟ್ಟಿದೆ ಸರ್.
ಹಾಂ, ರೂಟೆಕ್ಸು ಪ್ಲಸ್ ವಾಯಂತ್ರ ಗ್ರಾನಲ್ಸು ಎರಡು ಡೆಮೋ ಮಾಡಿಸಿದ್ರು.
ಹ್ಞೂ ಸರ್. ಎರಡು ಡೆಮೋ ಮಾಡಿಸಿ ಸರ್.
ಹಾಂ, ಎಷ್ಟು ದಿನಕ್ಕೆ ಕೆಳಗಡೆ?
ಹತ್ತು ದಿನ ಆಯ್ತು ಸರ್.
ಹತ್ತು ದಿನ ಆಯಿತು ಗ ಡೆಮೋ ಮಾಡಿ.
ಹತ್ತು ದಿನ ಆಯ್ತು ಸರ್. ಡೆಮೋ ಮಾಡಿ ಸರ್.
ಹಾಂ, ಮತ್ತು ಡೆಮೋ ಮಾಡಿದ ಮೇಲೆ ಹತ್ತು ದಿನದ ಮೇಲೆ ನಿಮ್ಗೆ ಹೆಂಗೆ ಏನು ಅನಿಸುತ್ತೆ ಈಗ?
ಇದು ಡೆಮೋ ಕೊಟ್ಟಿದ್ದು ಬೇಸ್ ಬಂದ ಸರ್.
ಹಾಂ.
ಇದು ಡೆಮೋ ಕೊಟ್ಲಾರ ಸರ್. ಇದು ಇದು ಬೇರೆ ಚೆನ್ನಾಗಿ ಬಂದ ಸರ್.
ಹ್ಞೂ ಇದು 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 ವಾಯಂತ್ರ ಗ್ರಾನಲ್ಸ್ ಹಾಕಿರೋದು.
ಇದು ಬೇರೆ ಇದು ಸರ್. ಹ್ಞೂ ಸರ್.
ಹಾಂ, ಇದು ಹಾಕ್ಲಾರದು.
ಇದು ಹಾಕ್ಲಾರ ಸರ್. ಹಾಕ್ಲಾರ ಸರ್.
ನಿಮ್ಗೆ ಯಾವ ಥರ ಡಿಫ್ರೆನ್ಸ್ ಹೆಂಗೆ ಕಾಣಿಸ್ತಾ ಐತೆ?
ಇದು ಬೇರೆ ಚೆನ್ನಾಗಿ ಬಂದ ಸರ್. ಸ್ವಲ್ಪ ಬಟ್ಟೆ ಸುತ್ತ ಬೇಸ್ ಬಂದ ಸರ್.
ಹಾಂ, ಬಡ್ಡೆ ನೋಡ್ರಿ ಎಷ್ಟು ದಪ್ಪ ಐತೆ.
ಹ್ಞೂ, ದಪ್ಪ ಐತೆ ಸರ್. ಇದು ಇದೈತೆ ಸರ್.
ಹ್ಞೂ, ಅದು ನೋಡ್ರಿ ನೀವು, ಇದು ಹಾಕ್ಲಾರದ್ದು ಇದು.
ಹ್ಞೂ ಸರ್. ಇದು ಹಾಕ್ಲಾರ ಸರ್.
ಹ್ಞೂ, ಇದು ಹಾಕಿರೋದು ನೋಡಿ, ಬೇರೆ ಹೆಂಗೆ ಬಂದಿದೆ ನೋಡಿ.
ಇದು ಹಾಕಿದ್ ಸರ್. ಹಾಕಿದ್ ಸರ್. ಬೇರೆ ಚೆನ್ನಾಗಿ ಬಂದ ಸರ್. ಬೇರೆ ಇಲ್ಲ ಸರ್.
ಬೇರೆ ಎಷ್ಟು ಬೇರೆ ಬಂದಿದ್ದಾವೆ?
ಇದು ಬೇರೆ ಇಲ್ಲ ಸರ್. ಕಡೆ ಇಲ್ಲ ಸರ್.
ಇದು ಬೇರೆನೇ ಇಲ್ಲ. ಇದು ಬಡ್ಡೆ ಕೂಡ ಇಲ್ಲ.
ಬಡ್ಡೆ ಇಲ್ಲ, ಬೇರೆ ಇಲ್ಲ ಸರ್.
ಇದು ಬಡ್ಡೆ ನೋಡ್ರಿ ಎಷ್ಟು ದಪ್ಪ ಐತೆ, ಚೆನ್ನಾಗೈತೆ.
ಹ್ಞೂ, ಬಡ್ಡೆ ದಪ್ಪ ಐತೆ ಸರ್. ಬೇರೆ ಚೆನ್ನಾಗೈತೆ ಸರ್.
ಮತ್ತೆ ನಿಮ್ಗೆ ಹೆಂಗ ಅನಿಸುತ್ತೆ ಈಗ?
ಪಕ್ಕ ರಿಸಲ್ಟ್ ಐತೆ ಸರ್.
ಚೆನ್ನಾಗೈತೆ ರಿಸಲ್ಟ್, ಹಾಕ್ಬೋದು.
ಎಲ್ಲ ರೈತರು ಹಾಕ್ಬೋದು ಸರ್. ಹಾಕ್ಬೋದು ಸರ್.
ಈಗ ನೀವು ಈ ಫ್ಲಾಟ್ಗೆ ಹಾಕ್ಸಿದ್ರಿ, ಇದು ಹಾಕ್ಸಿರೋದು ಇದು ಫ್ಲಾಟ್,
ಹಾಂ, ಇದಕ್ಕೆ ಹಾಕ್ಸಿ ಸರ್. ಇದು ಹಾಕ್ಸಿ ಸರ್. ಇದು ಹಾಕ್ಲಾರ ಸರ್.
ಇದು ಹಾಕ್ಲಾರದ್ದು,
ಇದು ಹಾಕ್ಲಾರ ಸರ್.
ಇದು ಬಡ್ಡೆನೇ ಕಟ್ಟಿಲ್ಲ.
ಬಡ್ಡೆ ಕಟ್ಟಿಲ್ಲ ಸರ್.
ಮತ್ತೆ ಹೆಂಗ ಅನಿಸುತ್ತೆ ನಿಮಗೆ?
ಪಕ್ಕ ರಿಸಲ್ಟ್ ಐತೆ ಸರ್. ಹಾಕ್ಬೋದು ಹಾಕ್ಬೋದು ಸರ್.
ರಿಸಲ್ಟ್ ಐತೆ, ರೈತರಿಗೆ ಹೇಳ್ಬೋದಾ?
ಹೇಳ್ಬೋದು ಸರ್.
ಹೇಳ್ಬೋದು ಹಂಗಾದ್ರೆ.
ಆರಾಮ್ ಹೇಳ್ಬೋದು ಸರ್.
ನಿಮ್ಗೆ ಬಡ್ಡೆ ಸಹ ಬಡ್ಡೆ ಭಾಳ ವ್ಯತ್ಯಾಸ ಕಾಣ್ತಾ ಐತೆ,
ಹ್ಞೂ, ಭಾಳ ವ್ಯತ್ಯಾಸ ಕಾಣ್ತದೆ. ಇದು ನೋಡಿ ಸರ್, ಅಳತಿಗೆ ಐತೆ. ಇದು ಬೇಸ್ ದಪ್ಪನೇ ಐತೆ ಸರ್.
ದಪ್ಪ ಐತೆ, ಬಡ್ಡೆನೇ ದಪ್ಪ ಐತೆ.
ದಪ್ಪ ಐತೆ ಸರ್. ಬಡ್ಡೆನೇ ದಪ್ಪ ಐತೆ ಸರ್.
ನಿಮ್ಮ ಬಡ್ಡೆ ಸೈಡ್ ಬ್ರಾಂಚಸ್ಗಳು ಎಷ್ಟಿದೆ ನೋಡ್ರಿ.
ಹಾಂ, ಸೈಡ್ ಸುತ್ತ ಬೇಸ್ ಮಾಡಿ ಸರ್. ಬೇಸು ಚೆನ್ನಾಗೈತೆ ಸರ್.
ಹ್ಞೂ,
ಇದು ಬೇರಿಲ್ಲ ಸರ್.
ಬೇರೆ ಇಲ್ಲ ಇದು.
ಬೇರಿಲ್ಲ ಸರ್ ಈ ಕಡೆ.
ಸಂತೋಷ ಅಲ್ಲ ನಿಮ್ಗೆ ಹಾಕ್ಸ್ಕೊಂಡಿರೋದು?
ಏ ಸ್ವಂತ ಸರ್.
ಮತ್ತೆ ನಿಮ್ಮ ರೈತರಿಗೆ ಹೇಳ್ಬೋದಲ್ಲ, ಹಾಕ್ಸ್ಬೋದು ಹಾಗಾದ್ರೆ.
ಏ ಹೇಳ್ಬೋದು ಸರ್. ಹಾಕ್ಸ್ಬೋದು ಸರ್.
ನಿಮ್ಮ ಇನ್ನೊಂದು ಸ್ವಲ್ಪ ರೈತರಿಗೆ ಹೇಳ್ರಿ, ಹಾಕ್ರಿ ಅಂತೇಳಿ.
ಆಯ್ತು ಸರ್. ಆಯ್ತು, ಹೇಳ್ತೀವಿ ಸರ್.
ಆಯ್ತು, ಸಂತೋಷ ಅಣ್ಣ, ಸಂತೋಷ ಅಲ್ಲ ನಿಮಗೆ?
ಹಾಂ, ಸಂತೋಷ ಸರ್.
ಹಾಕ್ಸ ನೀವು ಹಾಕ್ತಿರಲ್ಲ?
ಏ ಆಗ್ತದೆ ಸರ್.
ಓಕೆ ಓಕೆ, thanks ಅಣ್ಣ.
ಆಯ್ತು ಸರ್.
ಹೇಳ್ರಿ.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಬಡ್ಡೆ ಅದಾವೆ.
ಹತ್ತು ಹನ್ನೊಂದು. ಹ್ಞೂ, ಇದು ನೋಡೋಣ ಬರ್ರಿ, ಇದು ಅನ್ಟ್ರೀಟೆಡ್ ನೋಡೋಣ.
ಇದು ಅನ್ಟ್ರೀಟೆಡ್.
ಹಾಂ ಸರ್. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಸರ್.
ಅನ್ಟ್ರೀಟೆಡ್.
ಅನ್ಟ್ರೀಟೆಡ್. ಇದು ಟ್ರೀಟೆಡ್ ಸರ್.
ಹಾಂ, ಇದು treated.
Treated sir.
Treated ಎಷ್ಟಿದೆ? ಹದಿನಾರು.
ಇದು ಹದಿನಾರು ಇದೆ ಸರ್.
ಅನ್ಟ್ರೀಟೆಡ್?
ಒಂಬತ್ತಿದೆ ಸರ್. ಹಾಂ ಸರ್.
ಒಂಬತ್ತು ಮಾತ್ರ. ಓಕೆ, ಭಾಳ ಡಿಫ್ರೆನ್ಸ್ ಇದೆ ಹಂಗಾದ್ರೆ.
ಭಾಳ ಡಿಫ್ರೆನ್ಸ್ ಇದೆ.
Thank you.